ಪ್ರಣಾಮಗಳು ಮಹಾಪ್ರಭು.
ದೂತ, ನೀನು ಯುದ್ಧರಂಗದಿಂದ ಬರುತ್ತಿರುವೆಯಾ?
ಹೌದು ಪ್ರಭು.
ನನ್ನ ಪುತ್ರನ ವಿಜಯದ ವಾರ್ತೆಯನ್ನು ತಂದಿರುವೆಯಾ?
ಇಲ್ಲ ಪ್ರಭು.
ಏಕೆ ಅಲ್ಲಿ ಯುದ್ಧ ನಡೆಯುತ್ತಿಲ್ಲವೇ?
ಇಲ್ಲ ಪ್ರಭು, ಯುದ್ಧ ನಡೆಯುತ್ತಿಲ್ಲ.
ಯುದ್ಧ ನಡೆಯುತ್ತಿಲ್ಲವೆಂದರೆ lakshmana ನು ಪರಾಭವಗೊಂಡಿರಬೇಕು.
ಇಲ್ಲ ಪ್ರಭು, lakshmana ಪರಾಭವಗೊಂಡಿಲ್ಲ. ಆದರೆ
ಆದರೆ ಏನು? ಅಲ್ಲಿ ಏನು ನಡೆಯಿತೆಂದು ಬೇಗ ಹೇಳು.
ಪ್ರಭು, ಅದು ಅದು
ದೂತ, ನನ್ನ ತಾಳ್ಮೆಯನ್ನು ಕೆಣಕಬೇಡ. ರಣರಂಗದಲ್ಲಿ ಏನಾಯಿತೆಂದು ನಿರ್ಭಯವಾಗಿ ಹೇಳು.
ಪ್ರಭು, ಮಹಾವೀರನಾದ ಇಂದ್ರಜಿತು ವೀರಾವೇಶದಿಂದ ಹೋರಾಡುತ್ತಿದ್ದರು. lakshmana ನಿಗೆ ಸರಿಸಮವಾಗಿ ಹೋರಾಡುತ್ತಿದ್ದರು. ವಾನರ ಸೈನಿಕರನ್ನು ತಮ್ಮ ಚಾತುರ್ಯದಿಂದ ಧೂಳಿಪಟ ಮಾಡುತ್ತಿದ್ದರು. ಕಡೆಗೆ
ಅದೇನು ಆಯ್ತೆಂದು ಬೇಗ ಹೇಳು.
ಪ್ರಭು, lakshmana ನ ಹೊಳೆ ಹೊಳೆಯುವ ಒಂದು ದಿವ್ಯಾಸ್ತ್ರ ಮಿಂಚಿನ ವೇಗದಲ್ಲಿ ಬಂದು ನಿಮ್ಮ ಪುತ್ರನ ನಿಮ್ಮ ಪುತ್ರನ ಶಿರಚ್ಛೇದವನ್ನು ಮಾಡಿಬಿಟ್ಟಿತು ಪ್ರಭು, ಶಿರಚ್ಛೇದವನ್ನು ಮಾಡಿಬಿಟ್ಟಿತು.
ಇಲ್ಲ, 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 ನಾನಿದನ್ನು ನಂಬುವುದಿಲ್ಲ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇಂದ್ರನ್ನೇ ಗೆದ್ದ ನನ್ನ ಪುತ್ರ ಇಂದ್ರಜಿತು ಸಾಮಾನ್ಯ ಮಾನವನಾದ lakshmana ನಿಂದ ಸಾಯುವುದೇ? ಸಾಧ್ಯವಿಲ್ಲ. ನಾನಿದನ್ನು ನಂಬುವುದಿಲ್ಲ, ನಾನಿದನ್ನು ನಂಬುವುದಿಲ್ಲ.
ನಂಬಲೇಬೇಕಾಗಿದೆ ಪ್ರಭು, ಇದು ಸತ್ಯ. ಯುವರಾಜರ ಅವಸಾನವಾಗಿ ಹೋಯಿತು. ಈ ದುಃಖದ ವಾರ್ತೆಯನ್ನು ಹೇಳುವ ದುರಾದೃಷ್ಟ ನನ್ನದಾಯಿತು ಪ್ರಭು, ನನ್ನದಾಯಿತು. ನನ್ನನ್ನು ಕ್ಷಮಿಸಿಬಿಡಿ ಮಹಾಪ್ರಭು, ಕ್ಷಮಿಸಿಬಿಡಿ.
ನನ್ನ ವೀರ ಪುತ್ರ ಹತನಾದನೆ. ವೀರಾಧಿ ವೀರ ರಾಕ್ಷಸ ಕುಲಭೂಷಣನಾದ ಮೇಘನಾದ ಹತನಾದನೆ. ಇಂದ್ರನನ್ನೇ ಗೆದ್ದು ಇಂದ್ರಜಿತು ಎಂದು ಲೋಕವಿಖ್ಯಾತನಾಗಿದ್ದ ನನ್ನ ಪುತ್ರ ಒಬ್ಬ ಸಾಮಾನ್ಯ ಮಾನವನ ಬಾಣಕ್ಕೆ ಗುರಿಯಾದನೆ. ಅಯ್ಯೋ ಅಯ್ಯೋ ಪುತ್ರ, ನಾನು ನಿನ್ನನ್ನೇ ನಂಬಿದ್ದೇನೆಂದು ನಿನಗೆ ಗೊತ್ತಿರಲಿಲ್ಲವೇ? ಈ ನರವಾನರರ ಮೇಲೆ ವಿಜಯ ಸಾಧಿಸಲು ನಿನಗೊಬ್ಬನಿಗೆ ಸಾಧ್ಯವೆಂದು ನಾನು ಕಾತರದಿಂದ ಕಾಯುತ್ತಿದ್ದೇನೆಂದು ನಿನಗೆ ತಿಳಿಯಲಿಲ್ಲವೇ ಪುತ್ರ? ಏಕೆ ಏಕೆ ಹೀಗೆ ಮಾಡಿದೆ? ನಿನ್ನ ಕಾರ್ಯ ಪೂರ್ಣ ಮಾಡದೆ ಏಕೆ ಹೊರಟು ಹೋದೆ? ಏಕೆ ಹೊರಟು ಹೋದೆ?